<laughs> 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 so, one thing, and the request is no because the flight is coming from Checking, uh, the, the, the back. More people are sitting in Connecticut. Side here, but they were, uh, whatever you are giving the instruction, only Hindi and English. Only Hindi no. people can pay the money or mm -hmm. ಫ್ರಾಮ್ ಟೂ ಮದರ್ ಪ್ಲೇಸ್ ಕರಡಿ ಕಮಿಂಗ್ ಟು ಬ್ಯಾಂಗ್ಳೂರ್ ನಮ್ಗೆ ನಮಗೆ ಕನ್ನಡ ಬರುತ್ತೆ ನಾವು ಅಲ್ಲೇ ಬರೋದು ನಿಮ್ ಇನ್ಸ್ಪೆಕ್ಷನ್ ವಾಟ್ ಎರ್ ಇಟ್ ಇಸ್ ಯೂರ್ ಟು ವಿಟೆಂಟ್ ಪ್ರಶಾಂತ್ ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ ಇಂಗ್ಲೀಷಲ್ಲಿ ಕೊಡ್ತಾರೆ ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್ ಅವ್ರಿಗೆ ಇಂಗ್ಲೀಷ್ ಓಕೆ ಹಿಂದಿನೂ ಅಂತ ಅಂತ ಹೇಳಿ ನಾವು ಕನ್ನಡದವ್ರು ಮೆಜಾರಿಟಿ ಆಫ್ ಫ್ಲೈಟಲ್ಲಿ ಬಂದವರು ಅರ್ಧ ಕನ್ನಡದವ್ರು ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು ಹಿಂಗಾಕೋಬೇಕು ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಬೇಕು ಅದು ಬೇಕು ಅಂತ ಹೇಳಿ ಕೇಳ್ತಾರೆ ಸೊ ಆ ಟೈಮಲ್ಲಿ ನಮ್ಗೆ ಏನು ಅರ್ಥ ಆಗಲಿಲ್ಲ ಅಂದ್ರೆ ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ ಹಂಗಿಲ್ಲ ಸರ್ ಇದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ತಗೋತೀವಿ ಬಟ್ ಈ ಫ್ಲೈಟಲ್ಲಿ ಮಾಡೋಕ್ಕಾಗಿಲ್ಲ ಸೊ ಯಾಕೆ ಯಾಕೆ ಮಾಡೋಕ್ಕಾಗಿಲ್ಲ ಇಂಗ್ಲೀಷ್ ಓಕೆ ಆದ್ರೆ ಬಾಂಗ್ಲಾದೇಶ್ ಬಾಂಗ್ಲಾದೇಶ ಇಲ್ಲ ಇವ್ರು ನೋಡಿ ಅವ್ರು ಹೇಳಿದ್ರು ನೇಪಾಲ್ ಇದೆ ಇದೆ ಏನೋ ನೇಪಾಲ್ ಬಾಂಗ್ಲಾ ಎಲ್ಲ ಭಾಷೆ ಇದೆ ಅಂತ ಹೇಳಿದ್ರೆ ಸೊ ಯಾಕೆ ಕನ್ನಡ ಯಾಕಿಲ್ಲ ನಾವೊಂದು ಏಳೆಂಟು ಕೋಟಿ ಜನ ಇದ್ದೀವಿ ಭಾರತದಲ್ಲಿ ಬದುಕ್ತಾರಂವ್ರು ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ ಟೆಗಿಟ್ಟು ನೀವು ಫ್ಲೈಟ್ ಯಾವ್ದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ ನೀವು ಕೊಡಿ ಅಂತ ಕನ್ನಡದಲ್ಲಿ ಅಂಡರ್ಸ್ಟ್ಯಾಂಡ್ ಇವ್ರಿಂಗ್ ಇವ್ರ ಇನ್ಸ್ಟ್ರಕ್ಷನ್ ಇನ್ ಹಿಂದಿ ಅವ್ರ ಇಂಗ್ಲೀಷ್ ಹಿಂದಿ ಪೀಪಲ್ ಅಂಡರ್ಸ್ಟಾಂಡ್ ಸೊ ವಿಲೇಜ್ ವಿಲ್ ಕಮ್ ಯಾರೋ ಒಂದು ದಶ್ ಜನ ಬರ್ತಾರಲ್ಲ ಸರ್ ಅವ್ರು ಏನಿದ್ರು ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ ಸುಮ್ನೆ ಕುರ್ ಹಣಗಾರ ಅವ್ರ ಜೀವಕ್ಕಿಂತ ಹೆಚ್ಚಾಗ ಇಲ್ಲ ಯಾಕಂದ್ರೆ ಅವ್ರ ಅಷ್ಟೇ ದುಡ್ಡು ಕೊಡಲ್ಲ ಸರ್ ನಾವೆಲ್ಲ ದುಡ್ಡು ಕೊಡ್ತೀವಿ ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಡಿದ್ದೀನಿ ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಡೀ ಹಾಗೆ ಕೊಡಿದ್ದೀನಿ ನಾನು ಇವರು ಇಂಪ್ಲಿಮೆಂಟ್ ಮಾಡಿಲ್ಲ ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಜೊತೆಗೆ ಯಾರು ಇಂಡಿಗೋ ಫ್ಲೈಟ್ ಯಾವ ಫ್ಲೈಟ್ ಆಗ್ಲಾವ್ರಿ ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು ಮಸ್ಟ್ ಅಂಡ್ ಶುಡ್ ಕನ್ನಡದಲ್ಲೂ ಇರಲಿ ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ ಕನ್ನಡ ಅಲ್ವಾ ಶ್ರೀಲಂಕಾಗ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ ತಮಿಳಲ್ಲಿ ನಾ ನೋಡಿದೆ ಒಂದು ಫ್ಲೈಟ್ ಅಲ್ಲಿ ಸೊ ಈಗ ನಾವಿಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೀವು ಹಿಂದಿ ಅಂತ ಹಿಂದಿ ಹೋಗಿ ನಮ್ಮ ಕನ್ನಡದಲ್ಲಿ ಕೊಡಿ ನೀವು ಅಂತ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ ಯಾಕಂದ್ರೆ ನಾವು ಅಷ್ಟು ನಾವು ಕೊಡ್ತೀವಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದೀನಿ ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದೀನಿ ದಯಮಾಡಿ ಇದನ್ನ ಒಂದು ಸೀರಿಯಸ್ ಆಗಿ ತಗೊಂಡ್ ತುಂಬಾ ಜನ ಕನ್ನಡದವ್ರಿಗೆ ಇವರು ನನಗೆ ಅರ್ಥ ಆಗ್ಲಿ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ ಸೊ ಕನ್ನಡದಲ್ಲೂ ಇರ್ಲಿ ಸೊ ಅವಾಗ ಜೀವ ಮುಖ್ಯ ವೆರಿ ಇಂಪಾರ್ಟೆಂಟ್ ಇರಲಿ ಜೈ ಕರ್ನಾಟಕ ಮಾತೇ ನಮಸ್ಕಾರ Uh, seat number uh, 28, uh, twenty-eight what? Sure. Sure. Sure.